ಹಾಯ್ ಎಲ್ರಿಗೂ ನಮಸ್ಕಾರ ರೀ, welcome back to my channel. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಬೆಳಿಗ್ಗೆ ಇಲ್ಲಿ ಪಾರ್ಕಿಂಗ್ದ ಬಂದಿದ್ದೀವಿ ನೋಡ್ರಿ. ಇವತ್ತು ಅಮಾವಾಸ್ಯೆ, ಅಮಾವಾಸ್ಯೆ ದಿನದ ಲಾಗ ಇವತ್ತು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ನಸಿಕಿನಾಗನೇ ಎದ್ದಿದ್ದೆ ನೋಡ್ರಿ. ಎದ್ದು ಸ್ವಲ್ಪ ಹೊತ್ತು ಎಲ್ಲ ತಿರುಗಾಡಿ ಅದಾದ್ಮ್ಯಾಗ ಮತ್ತು ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಒರೆಸ್ಕೊಂಡು ಬಿಸಿ ನೀರು ಕಾಯಿಸ್ಕೊಂಡು ಪಿಲ್ಲು ನಾನು ಸ್ನಾನ ಮಾಡಿಕೊಂಡು ತಲೆ ಸ್ನಾನ ಮಾಡ್ಕೊಂಡೀನಿ ರೀ. ಮತ್ತು ಅವನ್ದೆಲ್ಲ ರೆಡಿ ಮಾಡಿ ಕಳ್ಸಿದ್ನೆ. ಸೊ ಇವಾಗ ಇಲ್ಲಿ ಪಾರ್ಕಿಂಗ್ನಾಗ ಬಂದಿದ್ದೀನಿ. ಇಲ್ಲಿಂದ ಲಾಗ್ ಸ್ಟಾರ್ಟ್ ಮಾಡಿದ್ರೆ ಆಯಿತು ಅಂತೇಳಿ ಸ್ನೇಹ ಮತ್ತು ಯಜಮಾನ್ರು ಪಿಲ್ಲುನ್ ಬಿಡೋಕೆ ಹೋಗಿದ್ದಾರೆ ನೋಡ್ರಿ. ಸೊ ಬರ್ರಿ ಇವತ್ತಿನ ದಿನ ಹೆಂಗೆ ಹೋಗ್ತದೆ ಅಂತೇಳಿ ನೋಡಮಂತ. ಪಾರ್ಕಿಂಗ್ದಾಗ ನೋಡ್ರಿ ಎಷ್ಟು ಚಂದ ಗಿಡ ಬೆಳ್ಯಾಕತ್ತಿದಾವ ನೋಡ್ರಿ ಫ್ರೆಂಡ್ಸ. ನಾಲ್ಕು ಗಿಡ ಹಚ್ಚಿದಾರ್ರಿ. ಈ ವಾತಾವರಣಕ್ಕೆ ಯಾವ ಗಿಡ ಹಚ್ಚಿದ್ರೂ ಬೆಳಿತಾವೆ ನೋಡ್ರಿ ಫ್ರೆಂಡ್ಸ. ಒಂಥರ ಎನರ್ಜಿಯಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿವಿ. ಹಚ್ಚ ಹಸಿರು ಚಿಗುರಿನ ಮೂಲಕ ವಿಡಿಯೋ ಸ್ಟಾರ್ಟ್ ಆಗೈತೆ ನೋಡ್ರಿ. ಎಲ್ಲರಿಗೂ ಒಳ್ಳೇದಾಗಲಿ ಇವತ್ತಿನ ದಿನ, ನಿಮಗೂ ಚಲೋ ಹೋಗಲಿ ನಮಗೂ ಚಲೋ ಹೋಗಲಿ ಅಂತ ಹೇಳ್ತೀನಿ ನೋಡ್ರಿ. ಹಾಗೆ ಈ ಕಡೆಗೆ ಗುಡ್ ಮಾರ್ನಿಂಗ್. ಕರಿಬೇವು ನೋಡ್ರಿ ಎಷ್ಟು ಚಂದ ಆಗೈತೆ ನೋಡ್ರಿ ಫ್ರೆಂಡ್ಸ್. धुवून ठेवल्यासारखं झाला बघा. ಹಾಂ, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಕಾಣತ್ತದ ನೋಡ್ರಿ. ಫ್ರೆಶ್ ಕರಿಬೇವ ಚೆನ್ನಾಗಿ ಕಾಣತೈತಿ. ತೊಳೆದು ಇಟ್ರಂಗೆ ಕಾಣಿಸಕತ್ತದ ನೋಡ್ರಿ. ಕಡೆ ಎದುರುಗಡೆ ಅಂಟಿ ಅಲ್ಲೇ ಅದಾರ ನೋಡ್ರಿ ಅವರು. ಹೇ ಕಿಚನ್ ಆಯ್ಕ ತುಮಚ ಕಿಚ್ ಹಾಂ ಅಲ್ಲಿ ಅದಾರ ರೀ, ಕೆಲಸ ಮಾಡತ್ತಾರ ಅವರು ಕಿಚನ್ದಾಗ. ಸೊ ನೋಡ್ರಿ ಇಲ್ಲೆಲ್ಲ ಸೀತಾಫಲ ಗಿಡ ಅದನ್ನು ಎಷ್ಟು ಹಚ್ಚ ಹಸಿರಾಗೈತಿ ಎಲ್ಲ ನೋಡ್ರಿ. ಪೂಜೆನೇ ಕೂಡ ಆಯಿತು. ಮನ್ಸು ಎಷ್ಟು ಪ್ರಸನ್ನ ಅನ್ಸಕತ್ತೈತೆ ಅಂದ್ರೆ ಅದು ಭಾಳ ಖುಷಿ ಅಂತ ಅನ್ಸತ್ತದ ನೋಡ್ರಿ. ಮನ್ಸಿಗೆ ಸಮಾಧಾನ ಆದಂಗೆ ಅಂತ ಅನ್ಸಕತ್ತೈತೆ ನೋಡ್ರಿ ಫ್ರೆಂಡ್ಸ. ಈಗ ಎಲ್ಲ ಪೂಜೆ ಎಲ್ಲ ಮಾಡಿದೆ ನೋಡ್ರಿ. ಇವತ್ತು ನಮ್ಮ ಮನೆಯವರು ಅಮಾವಾಸ್ಯೆ ನೋಡ್ರಿ, ಹಾಗಾಗಿ ಹೂವದೆಲ್ಲ ತೊಗೊಂಡು ಬಂದಿದ್ರು. ಎಲ್ಲ ಹೂವದೆಲ್ಲ ಇಟ್ಟು ಪೂಜೆ ಮಾಡೀನಿ. ನಮ್ಮ ಮನೆಯೊಳಗೆ ಸಿಂಪಲ್ ಪೂಜೆ ನೋಡ್ರಿ. ಬಟ್ ಇವತ್ತು ನಾವು ಹೋಗಿ ಎಲ್ಲ ಇಟ್ಟು ಪೂಜೆ ಮಾಡಿದ್ರೆ ಇನ್ನೂ ಖುಷಿ ಕೊಡ್ತೈತಿ. ಆ ಥರ ಚೆನ್ನಾಗಿ ಅನ್ಸತೈತಿ ನೋಡ್ರಿ. ನಾವು ಫುಲ್ ಗ್ರ್ಯಾಂಡಾಗಿ ಮಾಡ್ತೀವೋ ತೀರಾ ಸಿಂಪಲ್ಲಾಗಿ ಮಾಡ್ತೀವೋ ಅದು ಬೇರೆ. ನಾವು ಪೂಜೆ ಮಾಡಿದ ಮ್ಯಾಗ ನಮಗೆ ಮನ್ಸಿಗೆ ನಿರಾಳ ಅಂತ ಅನಿಸ್ಬೇಕು, ಸಮಾಧಾನ ಖುಷಿ ಕೊಡ್ಬೇಕು. ಒಂಥರ ನಾವು ಎಲ್ಲ ಕೆಲಸ ಆಗಿ ಎಲ್ಲ ಕೆಲಸ ಮಾಡಿ ಕುಂತ ಮ್ಯಾಗ ಯಾವ ಥರ ನಮಗೊಂದು ಫೀಲ್ ಕೊಡ್ತೈತೆ ನೋಡ್ರಿ, ಆ ಥರ ನಾವು ಪೂಜೆ ಮಾಡಿದ ಮ್ಯಾಗ ಆ ಥರ ಸಮಾಧಾನದ ಫೀಲ್ ಕೊಡ್ತಪ್ಪ ಅಂದ್ರೆ ಭಾಳ ನೆಮ್ಮದಿ ಅಂತ ಅನಿಸ್ತದ ನೋಡ್ರಿ ಫ್ರೆಂಡ್ಸ. ಇದು ನಿಮಗೂ ಅನುಭವ ಆಗಿರ್ಬೋದು ಅಂತ ಕೇಸ್ ಅನ್ಕೋತೀನಿ ರೀ. ಜೊತೆಗೆ ಈಗ ಎಸ್ಕಟ್ಟಿ ಗಿಸ್ಕಟ್ಟಿ ಎಲ್ಲ ಅವಾಗನೇ ಹೊರ್ಸ್ಕೊಂಡಿದ್ದು ಆಗೈತೆ ನೋಡ್ರಿ. ಬೆಳಗ್ಗೆ ಎದ್ದ ತಕ್ಷಣ ಅದೇ ನಮ್ಮ ಕೆಲಸ. ಈಗ ಸ್ನೇಹಗೂ ನೀರು ಇಟ್ಟೀನಿ ರೀ ಫ್ರೆಂಡ್ಸ.
ಆಕಿಂದಿಷ್ಟು ಜಳಕ ಆಯ್ತಂದ್ರೆ ಆಗುತ್ತಾ. ಸ್ವಲ್ಪ ಇದು ಜೋರು ಇಟ್ಬಿಟ್ಟೇನಿ ರೀ ಪಿಲ್ಲುಗೆ ಮುಂಜಾನೆ ಹಾಲು ಕೊಡ್ಬೇಕಂತಂದು, ಅದಕ್ಕೊಂಚೂರು ಕಪ್ ಕಪ್ಪಾಗೈತೆ ನೋಡ್ರಿಪ್ಪ. ಮತ್ತು ಕೇಸರಿ ರವನಾಗ ಡಿ ಮಾಡ್ದಾಗೂ ಸಿಗ್ತಾವಂತ ನಮ್ಮ ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿದರು. ಕಿರಾಣಿ ಅಂಗಡಿಯಾಗೂ ಸಿಕ್ಕಾವ ನೋಡ್ರಿ. ಬಟ್ ನಿನ್ನೆ ನಾನು ಉಪ್ಪಿಟ್ಟು ಮಾಡಿದ್ದೆ, ಟೇಸ್ಟ್ ಜಾಸ್ತಿ ಏನು ಪರ್ಕಂತ ಇರಲಿಲ್ಲ ರೀ.
ಉದ್ಬತ್ ಪ್ಯಾಕೆಟ್ ಇಲ್ಲ, ಉದ್ಬತ್ ಪ್ಯಾಕೆಟ್
ಹಾಂ ತಗೋ, ಇಲ್ಲೇ ಇದು ಕೊಳ್ಳೇನೆ ಒಬ್ದು ಬತ್ತಿ.
ಒಂದೇ ಕೊಡು.
ಮತ್ತು ನಮ್ಮ ಮನೆಯವರು ಪೂಜೆ ಮಾಡತ್ತಾರ ಅವ್ರ ಅಪ್ಪಂದು. ಏನು ಹೇಳಕ್ಕೆ ಹೊರಟಿದ್ದೆ ನೋಡ್ರಿ. ನಿನ್ನೆ ಮಾಡಿದ್ದೇನೆ ರೀ ಫ್ರೆಂಡ್ಸ್, ಈ ಒಂದು ಕಿಲೋ ತೊಗೊಂಡು ಬಂದಾರ. ಬಟ್ ರುಚಿ ಜಾಸ್ತಿ ಏನು ಡಿಫ್ರೆಂಟ್ ಏನು ಅನ್ಸಿಲ್ಲ ನೋಡ್ರಿ, ಅದ್ರದ್ದೇ ಫೀಲ್ ಕೊಡ್ತೈತಿ. ಆದ್ರೆ ಇವು ಒಂದು ಸ್ವಲ್ಪ ಮಿಕ್ಸ್ ಇದ್ದಂಗೆ ಅದಾವೆ ರೀ ಇವು ಗೋಂಜಾಳದ್ದು ಏನು ರವೆ ಹಾಕ್ಸ್ ಒಡಿಸಿ ಹಾಕ್ತಾರಲ್ಲ ಆ ಥರ ಮಿಕ್ಸ್ ಅದಾವ. ಒಂಥರ ಸಪ್ಪೆ ಸಪ್ಪೆ ಫುಲ್ ಸ್ವಾದ ಅಂತೇಳಿಲ್ಲ. ಅದು ಊರ ಕಡೆ ತರೋದು ಇನ್ನೂ ರುಚಿ ಹೆಚ್ಚಾಗಿ ಇರ್ತಿದ್ವು. ಬಟ್ ನೋಡೋಕೆ ಕಲರ್ ಗಿಲರ್ ಎಲ್ಲ ಸೇಮ್ ಹಂಗೆ ನೋಡ್ರಿ. ಗೋಲ್ಡ್ ಕೇಸರಿ ರವಾ ಅಂತಲೇ ಬರ್ದಾರೆ ನೋಡ್ರಿ ಇದ್ರ ಮ್ಯಾಗ. ನೀವು ಬನ್ಸಿ ರವಾ ಅಂತೇಳಿ ಇದು ಮ ಹುಡುಕ್ರಿ ಅಂತ ಹೇಳಿದ್ರು. ನೆಕ್ಸ್ಟ್ ಟೈಮ್ ಡಿ ಮಾಡ್ದಕ್ಕೆ ಹೋದ್ವಿ ಅಪ್ಪ ಅಂತಂದ್ರೆ ಅಲ್ಲಿನೂ ನೋಡ್ತೀನಿ ರೀ, ಅಲ್ಲಿದು ಒಂದು ಸರಿ ಟ್ರೈ ಮಾಡಿ ಸಿಕ್ತಂದ್ರೆ ನೋಡಿ ನಿಮ್ಗೆ ಹೇಳ್ತೀನಿ ಫ್ರೆಂಡ್ಸ. Thank you sister, ಆ ಥರ ಸಜೆಷನ್ನು ಕೊಟ್ಟಿರೋದಕ್ಕೆ. ಒಂದು ಕೆ ಜಿ ತೊಗೊಂಡು ಬಂದಾರಿ, ಈಗ ಅದೇ ಬೇಕಂತ ನಿನ್ನೆ ಅದೇ ಉಪ್ಪಿಟ್ಟು ಮಾಡೀನಿ. ಇವತ್ತು ನಮ್ಮ ಮನೆ ಇವತ್ತು ನಮ್ಮ ಮನೆಯವ್ರಿಗೆ ಮತ್ತೆ ಅದೇ ಉಪ್ಪಿಟ್ಟು ಬೇಕಂತ ಅದನ್ನ ಮಾಡಿಬಿಡು ಕೇಸರಿ ರವದ ಅಂತಂದ್ರು. ಹಾಗಾಗಿ ಒಳ್ಳೆ ಕೇಸರಿ ರವದ ಉಪ್ಪಿಟ್ಟು ಮಾಡ್ತೀನಿ ರೀ. ನಮ್ಮ ಮಾವಾರ ಫೋಟೋ ಪೂಜೆ ಮಾಡ್ಯಾರ ನೋಡ್ರಿ ಯಜಮಾನ್ರ. ಅಮಾವಾಸ್ಯೆಗೊಮ್ಮೆ ಮಾಡ್ತಾರೆ ಅವ್ರಪ್ಪನ ಫೋಟೋ ಪೂಜೆ. ಇದ್ದಾಗಲೂ ಅವ್ರನ್ನ ಭಾಳ ಏನಂತೀರಿ, ಏನು ಕಮ್ಮಿ ಬೀಳಾರ್ದಂಗೆ ಯಜಮಾನ್ರು ನೋಡ್ಕೊಂಡಾರ. ಪ್ರತಿ ಅಮಾವಾಸ್ಯೆಗೂ ಪೂಜೆ ಮಾಡ್ತಾರೆ. ಇವತ್ತು ಹಂಗೆ ನಮ್ಮ ಪತಿರಾಯರು ಸ್ವಲ್ಪ ನೀರು ಕಸ ನೀರು ಹುಡ್ದಾರ ನೋಡ್ರಿ ಫ್ರೆಂಡ್ಸ. ನೀರು ಹುಡ್ಗೋದ್ರಾಗ ರಗಡ ಆಯ್ತು ಅವ್ರಿಗೆ. ಹೆಣ್ಮಕ್ಳು ನಾವು ಮಾಡ್ತಿರ್ತೀವಿ, ಕಿಮ್ಮತ್ತು ಅನ್ಸಲ್ಲ ಗಂಡು ಮಕ್ಳಿಗೆ. ಏನು ದೊಡ್ಡಾಗದನ್ ಮನ್ಯಾಗ ಇರ್ತೀರಿ, ಏನು ಭಾರಿ ಅನ್ನ ಅಂತ ಅಂತಿರ್ತಾರೆ. ಅವ್ರು ಓನಾಗಿ ಅವ್ರು ಯಾವಾಗ ಮಾಡ್ತಾರೆ ನೋಡ್ರಿ, ಅವಾಗ ಅದ್ರದ್ದು ಅನುಭವ ಗೊತ್ತಾಗೋದು. ಸುಮಾರು ಹದಿನೈದು ದಿನ ಹಾಕಿ ಬಂತು, ನಾನು ನೀರು ಹುಡ್ಗಿದ್ದಿಲ್ಲ, ಹಾಗೆ ಬಿಟ್ಟು ಬಿಟ್ಟಿದ್ನೆ. ಸುಮ್ಮನೆ ಎಕ್ಕರ್ಲಾಡ್ಕೋತ ಮಾಡೋದು. ಆಮೇಲೆ ಮಾಡಿದ್ದಕ್ಕೂ ಅದಕ್ಕೆ ಕಿಮ್ಮತ್ತು ಇರಂಗಿಲ್ಲ. ಜೊತೆಗೆ ನಮ್ಮ ಶರೀರನೂ ನಾವು ಕಾಯ್ಕೋಬೇಕಲ್ಲ, ನಾವು ಬಿದ್ದರೆ ಯಾರು ನೋಡೋರಿಲ್ಲ, ಯಾರಿಗೆ ಯಾರೂ ಇಲ್ಲ ನೋಡ್ರಿ. ಅದಕ್ಕಂತೇಳಿ ಬಿಟ್ಟಿದ್ದೆ ನಾನು ಹಾಗೆ. ಹುಳ ಅಂದ್ರೆ ಅದ್ರೊಳಗೆ ಮುಕ್ರಿದ್ದು ರೀ, ಗುಬು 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 ಅನ್ನಂಗೆ ಹುಳ ಆಗಿದ್ವು, ಯಪ್ಪ ಅನ್ನಂಗೆ ಆಗ್ಬಿಡ್ತಿತ್ತು. ಸೊ ಹಾಗಾಗಿ ಯಾಕಂದ್ರೆ ನಿನ್ನೆ ನಾನು ನೀರು ಬಂದಿದ್ದು ರೀ, ಆ ನೀರು ತುಂಬತ್ನಾಗ ಪೈಪು ಜಾಯಿಂಟ್ ಮಾಡಕ್ಕೆ ಹೋಗಿದ್ನಲ್ಲ, ಅವಾಗ ಅಲ್ಲಿ ಕಾಲು ಇಟ್ರೆ ಒಂದು ಸ್ಟೌನ್ ಅಷ್ಟಿದ್ದು. ಈಗೆಲ್ಲ ಡೆಂಗು ಅದು ಇದು ಮಲೇರಿಯಾ ಸೊಳ್ಳೆ ಕುಂದ್ರಬಾರ್ದಂತ ಎಷ್ಟೆಲ್ಲ ಹೇಳ್ತಾರೆ, ಎಷ್ಟೆಲ್ಲ ಕೇರ್ ತೊಗೋಬೇಕಾಗತ್ತೆ. ಹಂಗಾಗಿ ಬಾಗಿಲು ಮುಂದೆನೇ ಐತಿ ಎಲ್ಲ, ನಾವು ಹೊರಗೆ ಜಾಸ್ತಿ ಇದು ಯೂಸ್ ಮಾಡೋದ್ರಿಂದ. ಮತ್ತು ಹುಡುಗ್ರಿ ಅನ್ನೋಣ ಮತ್ತು ಇವತ್ತು ಹುಡುಗ್ಯಾರ ನೋಡ್ರಿ ನೀಟಾಗೈತಿ. ಮಳೆ ಒಂದು ಬರ್ಲಿಕ್ಕೆ ಒಣಗಿತ್ತಂದ್ರೆ ಮಸ್ತ್ ಆರಾಮ್ ಅಂತ ಅನಿಸ್ತೈತಿ ನೋಡ್ರಿ. ಈಗ ಬರ್ರಿ ಹೊತ್ತಾಗುತ್ತೆ, ಮತ್ತು ನಾಷ್ಟ ಮಾಡೋಣ ಅಂತ. ಯಜಮಾನ್ರು ನಾಷ್ಟ ಮಾಡತ್ತಾರ. ಹೆಂಗಾಗ್ಯದ್ರಿ? ಅದು ನಾಷ್ಟ ಆಯ್ತು ನೋಡ್ರಿ. ಈಗ ನಾಷ್ಟ ಆದ್ಬಿಟ್ಟೆ ಟ್ಯಾಬ್ಲೆಟ್ ತೊಗೊಂಡ್ಬಿಟ್ನಪ್ಪ ಅಂದ್ರೆ ನಿಶ್ಚಿಂತ ಆಗ್ಬಿಡ್ತದ್ರಿ. ಇಲ್ಲ ಟ್ಯಾಬ್ಲೆಟ್ ತೊಗೊಳಿಕಪ್ಪ ಹಿಂದಗಡೆ ತೊಗೋತೀನಿ ಬಿಡು ಒಂದು ಐದು ನಿಮಿಷ ಹತ್ತು ನಿಮಿಷ ಅಂತ ಬೇರೆ ಕಡೆ ಏನಾದರೂ ಗಮನ ಕೊಟ್ಟನೆ ಅಂದ್ರೆ ಅದು ಹಿಂದೆ ಉಳಿದು ಬಿಡ್ತದ್ರಿ. ಮತ್ತು ಸಾಯಂಕಾಲದ್ದು ತೊಗೋಬೇಕಾಗುತ್ತೆ. ಯಾಕಂದ್ರೆ ನಿನ್ನೆ ಮುಂಜಾನೆ ಹಂಗೆ ಮಾಡಿಬಿಟ್ಟೇನಿ ರೀ, ಮತ್ತು ಟ್ಯಾಬ್ಲೆಟ್ ತೊಗೊಂಡಿಲ್ಲ. ನಮ್ಮ ಯಜಮಾನ್ರಿಗೆ ಗೊತ್ತಾದ್ರೆ ಬೈತಾರ, ಬಟ್ ನನ್ನ ಸಂಬಂಧ ನಾನು ಕೇರ್ ಮಾಡ್ಕೋಬೇಕು, ಅದು ಖರೇನೇ. ಹಿಂಗೆ ನೋಡ್ರಿ ಮತ್ತು ಮನೆ ಸಂಸಾರ ಬಾಳೆ ಅಂತ ಕೇಸಿ ಏನಾದರೂ ಬೇರೆ ಕಡೆ ಇಂಪಾರ್ಟೆಂಟ್ ಇತ್ತಂದ್ರೆ ನೀವು ಇಲ್ಲಿ ಬಿಡಪ್ಪ ಅಂತ ಹೋದಂಗೆಲ್ಲ ಈ ಥರ ಒಮ್ಮೊಮ್ಮೆ ನಮ್ಮ ಬಗ್ಗೆ ನಾವೇ ಮರ್ತು ಬಿಡ್ತೀವಿ. ನಾಷ್ಟ ಆಯಿತು, ಮಗನೂ ಹೋದ, ಯಜಮಾನ್ರು ಹೋದರು ಅವ್ರವ್ರ ಡ್ಯೂಟಿಗೆ. ಇವಾಗ ಮತ್ತೆ ಸ್ವಲ್ಪ ನನ್ನ ಡ್ಯೂಟಿ ಚಾಲು ಆತದ್ರಿ. ಒಣಗಕತ್ತದ ನೋಡ್ರಿ ಫ್ರೆಂಡ್ಸ್ ಈ ಜಾಗ. ಭಾಳ ದಿವ್ಸದ ಮ್ಯಾಗ ಈ ಥರ ವಾತಾವರಣ ನೋಡಕತ್ತೀನಿ. ದಿನ ಜೀವ ಯಾಕಡ್ರ ಅನಸ್ತೈತಿ ರೀ ಫ್ರೆಂಡ್ಸ್. ಹುಡುಕ್ಬೇಕು ಹುಡುಕ್ಬೇಕಂದ್ರೆ ನನಗೆ ಸೊಗಸಿಲ್ಲ ಸಂಬಂಧ. ಕಣ್ಣಿಗೆ ದಪ್ಪ ಚಂದ ಗುಂಡ್ಕ ಭಾರಿ ಕಾಣಿಸಕತ್ತೀನಿ, ಆದ್ರೆ ಅಷ್ಟು ಕಣ್ಣಿಗೆ ಕಾಣಿಸ್ದಂಗೆ ಬಾಡಿ ಒಳಗೆ ಇದು ಇಲ್ಲದಂಗೆ ಆಗ್ಬಿಟ್ಟೈತ್ರಿ. ಮಗಳದು ನಾಷ್ಟ ಐತಿ ಸದ್ಯಕ್ಕೆ. ಹೋಮ್ವರ್ಕ್ ಮಾಡ್ಕೋತ ಕೂತಾಳ. ಏನು ಬರೆಯಕತ್ತಿ?
ಗೋಸ್ಟ್ ಗೋಸ್ಟ್ कावळा कावळाचं
ಹಾಂ, ಎದ್ರದ್ದು? ಹಾಂ, ಕವಳದು.
ते हे असतंय की ग, एक कावळा असतंय, ते इकडं तिकडं फिरून त्याला ताण लागला असतंय, मग त्याला एक हे हंडा दिसला असतंय, त्यात हा, दगड घालून ते पाणी पितात.
ದಗಡಗಾಲ್ತೆ.
त्याचं लिह म्हणले टीचर.
ಹ್ಞೂ ಅದು ನಾವು ಸಣ್ಣವ್ರಿದ್ದಾಗಿತ್ತು ನೋಡ್ರಿ ಕಾಗಿದು.
हम्म.
ಫ್ರೆಂಡ್ಸ್ ಯಾರಿಗೆಲ್ಲ ನೆನಪು ಬರ್ತಾ ಕಮೆಂಟ್ ಮಾಡಿ ಹೇಳ್ರಿ. ಸೊ ಫ್ರೆಂಡ್ಸ್ ಇವಾಗ ಬಟ್ಟೆ ಸಾಬೂನು ಪುಡಿ ನೆನೆ ಇಡ್ಬೇಕ್ರಿ. ತೊಗೊಂಡಿನಿ. ಎರಡೆರಡು ದಿವ್ಸಕ್ಕೇ ಬಟ್ಟೆ ಬಿಡಿಸ್ತಕಸ್ತೀನಿ ಯಜಮಾನ್ರಿಗೆ. ಅಂದ್ರೆ ಇಷ್ಟೆಲ್ಲ ಕೊಳೆ ಇರ್ತಾವ್ರಿ. ಇದನ್ನೆಲ್ಲ ತಿಕ್ಕದ್ರಾಗ ರಗಡ್ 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 ಆಗ್ಬಿಡ್ತೈತೆ ನೋಡ್ರಿ. ನನಗಂತೂ ಸಿಕ್ಕಾಪಟ್ಟೆ ಕೊಳೆ ಮಾಡ್ಕೋತಾರೆ, ಸಣ್ಣ ಹುಡುಗರು ಮಾಡ್ಕೊಂಡಂಗೆ ಮಾಡ್ಕೋತಾರೆ ನಮ್ಮ ಯಜಮಾನಪ್ಪ. ಸೊ ಇದು ಪ್ಯಾಂಟು ನೋಡ್ತಿರ್ಬೋದು ನೀವು ಇಲ್ಲಿ ಯಾವ ಥರ ಐತೆ ಅಂತೇಳಿ. ಯಾಕಂದ್ರೆ ಒಗೆಯೋರ್ ಕಷ್ಟ ಹೆಂಗಿರುತ್ತಂತ ಅವ್ರಿಗೇನು ಗೊತ್ತಾಗುತ್ತೆ ನೋಡ್ರಿ. ಏನು ಮಾಡ್ತಾರೋ ಏನೋ ನೋಡ್ರಿ. ಆ ಹೊಲ್ದಾಗ ಕೆಲಸ ಮಾಡೋರಂಗೆ ಹೊಲ್ಸಾಗಿರ್ತಾವೆ. ಕಿಸೆ ಚೆಕ್ ಮಾಡಿ ಹಾಕಿದ್ದೀನಿ ರೀ. ಹಲ್ಲ ಹಾಕೋಣ ಕಡ್ಡಿ ಇರುತ್ತೆ ನೋಡ್ರಿ, ಅದು ಒಂದು ಸಿಕ್ತು. ಪುಣ್ಯಾತ್ಮನ ಕಿಶೆದಾಗ ಯಾವಾಗ ಒಂದು ಐವತ್ತು ನೂರು ರೂಪಾಯಿ ಯಾವಾಗ ಸಿಕ್ಕೈತೋ ನನಗಂತೂ ನೆನಪ ಇಲ್ಲ ನೋಡ್ರಿ. ಈಗ ಎರಡು ಸಾಬೂನು ಪುಡಿಯಾಗ ಹಾಕ್ಬಿಡ್ತೀನಿ.
ನೋಡ್ರಿ. ಆಯಾರಿ ಕೂತಾವ್ ಎಲ್ಲ ಇದ್ದುದು ಬಟ್ಟೆ ತೊಗೊಂಡ್ರಿ, ಸಾಬೂನು ಬಿಡೆ ನೆನೆ ಇಟ್ಟೀನಿ. ಇಲ್ಲಿ ಬಾಂಡೆಗಳು ಕೂತಾವ ನೋಡ್ರಿ ಎಲ್ಲನೂ. ಸೊ ಬಾಂಡೆ ಕಚ್ಚ ಲಿಕ್ವಿಡ್ ಇದ್ದಿಲ್ರಿ, ಖಾಲಿ ಆಗೈತಿ. ಡಿ ಮಾರ್ಟ್ಗೆ ಹೋದ ತರ್ಬೇಕು, ಹೊರಗಡೆ ತಂದಿಲ್ಲ. ಹಾಗಾಗಿ ಇದು ಬಟ್ಟೆಗಚ್ಚ ಸಾಬೂನನೇ ತೊಗೊಂಡು ಬಾಂಡೆ ಕಸ್ತೀನಿ ರೀ. ಎಲ್ಲ ಸ್ವಲ್ಪ ನೀರದೆಲ್ಲ ಹೊಡ್ದೀನಿ. ಮ್ಯಾಗಿಂದ ಏನದು ಮುಸ್ರಿ ಇರುತ್ತಲ್ಲ, ಮ್ಯಾಗಿಂದ ಮುಸ್ರಿ ಎಲ್ಲ ತೆಗ್ದೀನಿ. ಸೊ ಈ ಥರ ನೀರು ಅದೆಲ್ಲ ಬಿಟ್ಟು ಈಗ ಬಡ ಬಡ ಇಷ್ಟು ಬಾಂಡೆ ತಿಕ್ಬಿಡ್ತೀನಿ ನೋಡ್ರಿ. ಆಯ್ತು ನೋಡ್ರಿ, ಈಗ ಬಾಂಡೆ ಒಗ್ಯಾಣ, ಚಪಾತಿ ಪಲ್ಯ ಆಯಿತು, ಬುತ್ತಿನೂ ಕಟ್ಟಿನ ಮಗಳಿಗೆ. ಸೊ ಸ್ಕೂಲಿಗೆ ಕಿನ್ಬಿಟ್ಟು ಪಿಲ್ಲೆನ ಕರ್ಕೊಂಬರ್ತೀನಿ ನೋಡ್ರಿ. ಸದ್ಯಕ್ಕೆಲ್ಲ ಒಗ್ಯಾಣ ಒಣಕ್ಯದ ಮೋಡ ಆಗೈತ್ರಿ, ಲಗೂಟ್ ಒಣಗ್ತಾವು. ಎಕ್ಸ್ಟ್ರಾ ಅರ್ಬಿಗಳಿದ್ರೆ ನೋಡ್ರಿ, ನನ್ನ ನೈಟಿಗಳು ಹೆಚ್ಚಾಗ್ತಾವ. ಯಾಕಂದ್ರೆ ಎರಡೆರಡು ಸರಿ ಮೈ ತೊಗೊಂಬಿಡ್ತೀನಿ ನಾನು. ಮತ್ತು ನೈಟಿ ಏನಾದರೂ ಕೆಲ್ಸಿನಾಗ ಹೊಲ್ಸಾತಂದ್ರೆ ನಂಗೆ ನಿಂಪಣನೇ ಆಗಂಗಿಲ್ಲ ರೀ, ತೆಗೆದು ಬಿಡ್ತೀನಿ ಸ್ವಲ್ಪ. ಅಷ್ಟತನ ಹೈರಾಣಾಗಿ ತಿಕ್ಕಿ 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 ಒಗದು ಹಾಕಿನ್ರಿ ಅರ್ಬಿ. ಒಗದು ಒಣಾಕಿದ್ವಿ ಬರೋದ್ರಾಗನ ನೋಡ್ರಿ ಈಗ ಆಕಾರ ಈಗ ಅಂಥವು ಹೊಲಸು ರಜ್ಜು ನೀರ ಬಿದ್ದಾವ. ಈಗ ಅದೊಂದು ಕೆಲಸ ಎಕ್ಸ್ಟ್ರಾ ಆಯ್ತು ನೋಡ್ರಿ ಸದ್ಯಕ್ಕೆ. ಬಿಸಿಲು ಬಿತ್ತಾಗಳ ಸ್ವಲ್ಪ ಮಾಡ್ದಂಗಾಗಿತ್ತು. ನನ್ನ ಮಗನೇ ಸದ್ಯಕ್ಕೆ ಡ್ರೆಸ್ ಚೇಂಜ್ ಮಾಡ್ಯ ನೋಡ್ರಿ. ನಾನು ಸ್ವಲ್ಪ ಓನರ್ ಅಂಟಿ ಬಲ್ಲಿ ನಡ್ಕೊ ಮಾತಾಡ್ಕೋತ ನಿಂತೆ. ಮನೆಗೆ ಬಂದು ಚಾವಿ ತೆಗೆದು ಮತ್ತೇನೇನು ಮಾಡಿಯಪ್ಪ, ಡ್ರೆಸ್ ಚೇಂಜ್ ಮಾಡಿ ನೋಡ್ರಿ.
हम्म.
ಪದ್ದ ಸೀರೆ ಬೂಟ್ ಕಳೆದು ಅದ್ರೊಳಗೆ ಸಾಕ್ಸಿಟ್ಟು ಸಕ್ಕರೆ ತಿಂದೇನಾ, ಹಾಲು ಕುಡ್ದೇನಾ, ಏನು ಏನರ ಮಾಡಿರ್ತೀನಿ ಹಂಗಂತ್ರ ಇರೋ ಮಗನೇ ಅಲ್ಲ, ನಿಂದು ಜಾಯಮಾನನೇ ಅಲ್ಲದು.
हम्म. नाही. नाही नाही पिले मी.
ಅಂತ ಏನು ಮಾಡಿ ಹೇಳು. ಇದು ಅವನಿಗೆ ಎಷ್ಟು ಫೇವ್ರೇಟ್ ರೀ ಇದು ಜಾಕೆಟ್ ಅಂದ್ರೆ.
जर मी दूध पिले तर त्याचं ते व्हाईट कलर लागत होत माझ्या जिभाला जिभाला
ಎಲ್ಲಿ ಎಲ್ಲಿ ಮಿಸಿ ಹಂಗೆ ಹಂಗೆ ಬ್ಯಾಗ್ ಹಾಕ್ಕೋಬೇಡ ಅಂದ್ರೆ ಮತ್ತೆ ಮುದ್ದಮ್ಮ ಹಾಕೋತೇನು.
हम्म. जर मी दूध पिले तर त्याचं व्हाईट कलरचं पेंट माझ्या जिभाला लागत आहे.
ಹ್ಞೂ ನಾ ಹಾಲು ಕುಡ್ದಿದ್ನಿ ಅಂದ್ರೆ ವೈಟ್ ಕಲರ್ ನಾಲ್ಗೆಗೆ ಸೊಂಡಿಗೆ ಹತ್ತಿತ್ತು, ಕುಡ್ದಿಲ್ಲ ಅಂತ ಹೇಳ್ತಾನೆ ರೀ ಅವ, ಹೌದಿಲ್ಲ?
नाही लागलं मला बघ.
ಹ್ಞೂ ಗುಡ್ ಬಾಯ್. ಅದನ್ನ ತಗೋ, ನಿಂದು ನಿಂದು ಅರ್ಬಿ ತಗೋ ಪಿಲ್ಲು. ಅಪ್ಪಾಜಿ ಅಪ್ಪಾಜಿ ಅದು ನಿಂದು ಅರ್ಬಿ ತಗೋ.
कुठे?
ಹಾಂ, ಅದನ್ನು ಜಾಡಿಸಿ ಅಲ್ಲಿ ಇಡಬೇಕು. ದಿನ ಇದನ್ನು ಶಿಸ್ತು ಕಲಿಸ್ತೀನಿ ರೀ ನನ್ನ ಮಗನಿಗೆ. ಅಂದ್ರೆ ಅವನಿಗೂ ಒಂದು ಒಳ್ಳೆಯದು ಕಲಿಸ್ದಂಗೆ ಆಗ್ತೈತಿ, ಜೊತೆಗೆ ನಮಗೂ ಒಂದು ಸಣ್ಣದು ಕೆಲಸನೂ ಕಡಿಮೆ ಆಗ್ತೈತಿ. ಬಂದ್ಬಿಟ್ಟೆನೆ ಇದು ಅವನಿಗೆ ಹೇಳ್ಕೊಟ್ಬಿಟ್ಟಿನಿ ರೀ ಶಿಸ್ತು ಶಿಸ್ತು ಚಲೋ ಅಲ್ರಿ ಮತ್ತು ಹೇಳ್ಕೊಡೋದು. ಅದು ಜಾಕೆಟ್ ನೋಡ್ರಿ, ಫಸ್ಟ್ ಬರ್ತಡೇ ಟೈಮ್ದೊಳಗೆ ನೋಡ್ರಿ, ನಾ ಒಂದು ಹೇಳಿದ್ರೆ ಎರಡು ಮಾಡ್ತೇನೆ, ನಾಲ್ಕನೇ ಆ್ಯಕ್ಟ್ ಮಾಡಂದ್ರೆ ಒಂದು ರೂಪಾಯಿ ಆ್ಯಕ್ಟ್ ಮಾಡ್ತಾನೆ, ಹೌದಿಲ್ಲಪ್ಪ? ಹ್ಞೂ ನಡಿತೈತೆ ತಗೋರಿ ಫ್ರೆಂಡ್ಸ. ಅದನ್ನು ಫೇವ್ರೇಟ್ ಮಾಡಿ ಹಾಕೋತಾನೆ ರೀ. ಮೊನ್ನೆ ಸರಿ ನಮ್ಮ ಅವ್ವ ಬಂದಾಗ ಎಷ್ಟು ಸರಿ ಬಿಚ್ಚು ಅದನ್ನ ಹಾಕೋಬೇಡು ಅಂತೇಳಿ ನಮ್ಮ ಅವ್ವನ ಸಂಬಂಧ ಅಂಜಿ ಬಿಟ್ಟಿದ್ದೀನಿ ರೀ ಅವ. ಈಗ ಮತ್ತೆ ಹಾಕೊಂಡ ನೋಡ್ರಿ. ಇರ್ಲಕ್ಕ ಅದೇನು ಪಾಲ ಬೇಡಲ್ಲ, ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ, ಹೌದಿಲ್ಲ ರೀ? ಸೊ ಈಗ ಕೆಲಸ ಆಯ್ತು ನೋಡ್ರಿ. ದಿನ ಗಾಳಿ ಅಂದ್ರೆ ಗಾಳಿ ಆಕಾರದಾಗ ಐತ್ರಿ ಅದು. ಅವು ವಜ್ಜದವ್ರಿ ಅಲ್ಲೇ ಕುಂತಾವು. ನನ್ನ ಮನ್ಯಾಗೂ ಕ್ಲಿಪ್ ಇಲ್ಲ. ಯವ್ವ ಸಿದ್ದರಾಮ ಮಲ್ಲಯ್ಯ, ಥೂ ತು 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 ತು. ಇದು ಏನ್ರಿ ಇದು ಆಕಾರ ಆಕಾರ ಗೆಡ್ಸಿಬಿಟ್ಟೈತಲ್ಲ ಇದು. ಹ್ಞೂ ಹಿಂಗಾತಂದ್ರೆ ಜೀವ ಮ್ಯಾಗ ಹೋಗ್ತಾಳ ಬಂದಂಗೆ ಆಕ್ಕತ್ ನೋಡ್ರಿ. ಮತ್ತೊಂದು ಸ್ವಲ್ಪ ತಿಕ್ಕಿ ಒಣಾಕ್ಬಿಡ್ತೀನಿ. ಹೋಗೋದು ಮತ್ತೆ ಒಣಕಿದ್ ನೋಡ್ರಿ ಫ್ರೆಂಡ್ಸ, ಗಾಳಿಗೆನೆ ಆರ್ತದ. ಮತ್ತೆ ಏನು ಮಾಡಿದ್ದಂದ್ರೆ ಬಟನ್ ಹಾಕಿರ್ಲಿಲ್ಲ ನಾನು, ಗುಂಡಿ ಹಾಕ್ತಿದ್ದೆ. ಅಂದ್ರೆ ಎಷ್ಟು ಗಾಳಿ ಬಂದ್ರೂ ಏನು ಹಾಕಿದ್ದಿಲ್ಲ. ಇದೇನಾಗ್ಬಿಡ್ತಂದ್ರೆ ಅವಸರದಾಗ ಹಂಗೆ ಹೋಗ್ಬಿಟ್ಟೆ ನಾನು. ಅದಕ್ಕೆ ಮತ್ತೆ ಡಬಲ್ ಕೆಲಸ ಆಗ್ಬಿಡ್ತು ನೋಡ್ರಿ. ಏನು ಮಾಡ್ತೀರಿ ಈಗ? ಏನು ಮಾಡೋಣ ಅಂದ್ರೆ ತುಳಸಿ ಗಿಡಕ್ಕೆ ನೀರು ಹಾಕಂಬ್ರಿ. ಪಾಟ್ನ್ಯಾಗ ಹಾಕ್ಬೇಕಂದ್ರೆ ನಮ್ಮ ಟೈಮ್ ಎಷ್ಟು ಬ್ಯುಸಿ ಐತಪ್ಪ ಅಂದ್ರೆ ಈ ತುಳಸಿ ಗಿಡ ಪಾಟಿಗೆ ಹಾಕಕ್ಕೆ ಟೈಮ್ ಇಲ್ಲ ನೋಡ್ರಿ. ಏನು ಮಾಡ್ತೀರಿ, ಅಷ್ಟು ನಮ್ಮದು ಟೈಮ್ ಈ ಸದ್ಯಕ್ಕೆ ಕಮ್ಮಿ ಐತಂತ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಜಸ್ಟ್ ಜೋಕ್ ಮಾಡತ್ತೀನಿ. ಜಳಕ ಮಾಡಿದ ಗುಟ್ಟೆನ ಹಚ್ಚಬೇಕು ಬೇರೆ ಪಾಟಿಗೆ ಅಂತ ಅಂತ ಅನ್ಕೊತೀನಿ. ಮುಂಜಾನೆ ಜಳಕ ಮಾಡಿದ ಗುಟ್ಟೆನ ಏನರ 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 ಮತ್ತು ಬಿಸಿ ಟೈಮ್ ಇರ್ತಲ್ರಿ, ಹಂಗಾಗಿ ಆಗೇ ಇಲ್ಲ. ಸಾಯಂಕಾಲ ಅಯ್ಯೋ ಬ್ಯಾ ಬಿಡಪ್ಪ ಅನ್ನಂಗಂತ ಅನ್ಸಿಬಿಡ್ತ. ಸ್ವಲ್ಪ ಈ ಥರ ಮೇಲ್ಗಡೆ ಹಾಕಿರೋ ಒಂಥರ ಫ್ರೆಶ್ ಅನ್ನಂಗೆ ನನಗೆ ಫೀಲ್ ರೀ. ಹ್ಞೂ ಈ ಸದ್ಯಕ್ಕೆ ಇವನ್ನೆಲ್ಲನೂ ತೆಗೆದಿಡ್ಬೇಕು ನೋಡ್ರಿ. ಕಿರಾಣಿ ಮಾಲ್ ತೊಗೊಂಡು ಬಂದಿದ್ರು ಯಜಮಾನ್ರು, ನಿನ್ನೆ ತೆಗೆದಿಡ್ಬೇಕಾಗಿತ್ತು. ಸೊ ಆಗೇ ಇಲ್ಲ ಕೆಲಸದು, ಹಾಗಾಗಿ ಇವತ್ತೆಲ್ಲ ತೆಗೆದಿಡ್ಬೇಕು ನೋಡ್ರಿ. ಶೇಂಗಾ ಮೊನ್ನೆ ಒಂದಿವ್ಸ ಇದ್ದು ಆ ತಿಂಗಳದು, ಹಾಗಾಗಿ ಈ ತಿಂಗಳು ಒಂದೇ ಕಿಲೋ ತರ್ಸೀನಿ. ರವೆ, ಅವಲಕ್ಕಿ, ಸಾಬೂನು ಎಲ್ಲ ಖಾಲ ಖಾಲಿ ಆಗಿದ್ದು. ಮೊನ್ನೆ ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿದ್ರು ನನಗೆ, ಎಲ್ಲ ಆಗೈತೆ ಅಂತ ಅನ್ಬೇಡ್ರಿ ಸಿಸ್ಟರ್, ಆ ಥರ ಅನ್ಬಾರ್ದು ಅಂತೇಳಿ. ನಂಗೆ ಗೊತ್ತಾಗಿಲ್ಲ ರೀ. ಎಲ್ಲಂದ್ರೆ ಮನೆಯೊಳಗೆಲ್ಲ ರೇಷನ್ ಖಾಲಿ ಆಗಿರೋದ್ರಿಂದ ಚೆಕ್ ಖಾಲಿ ಆಗೈತಿ. ಪ್ರತಿ ತಿಂಗಳು ಏನಾದರೂ ಏನಾದರೂ ಸ್ವಲ್ಪ ಇರ್ತಿತ್ತು ರೀ, ಸ್ವಲ್ಪ ಸ್ವಲ್ಪ. ಈ ಸರಿ ಎಲ್ಲನೂ ಖಾಲಿ ಆಗಿರೋದ್ರಿಂದ ನಾ ಆ ಥರ ಅಂದೆ. ಬಟ್ ನಿಮ್ಮಿಂದ ನಾವು ತಿಳ್ಕೊಳ್ಳುವಂಥದ್ದು ಭಾಳ ಇರ್ತೈತೆ ರೀ. ನೀವು ನೋಡೋರು ಸಾವಿರಾರು ಮಂದಿ ಇರ್ತೀರಿ, ನಿಮ್ಗೆ ಗೊತ್ತಿರುವಷ್ಟು ನಮಗೆ ಗೊತ್ತಿರೋಂಗಿಲ್ಲ. ಬಟ್ ನಾವು ಒಬ್ಬೊಬ್ರು ಇರ್ತೀವಿ, ನಮ್ಮ ತಲೆ ಒಬ್ಬ ಒಂದು ಇತ್ತಂದ್ರೆ ನಿಮ್ಮದು ನೂರು ತಲೆ ಇರ್ತಾವೆ, ನೂರು ಥರ ವಿಚಾರ ಇರ್ತಾವೆ. ಹಾಗಾಗಿ ನಿಮ್ಮಿಂದನೂ ನಾವು ಕಲಿಯುವಂಥದ್ದು ಭಾಳ ಐತೆ ನೋಡ್ರಿ. ಇವು ಅಕ್ಕಿನೂ ಅಕ್ಕಿ ಡಬ್ಬ್ಯಾಗ ಹಾಕಬೇಕು. ಒಂದು ಮೊನ್ನೆನೇ ತಿಕ್ಕಿಟ್ಟಿನಿ ಅಕ್ಕಿ ಡಬ್ಬಿನ, ಅಲ್ಲದ ನೋಡ್ರಿ, ಅಕ್ಕಿ ಡಬ್ಬ್ಯಾಗ ಹಾಕ್ತೀನಿ. ಹಂಗೆ ಹಿಟ್ಟನ್ನು ಬಿಸ್ಕೊಂಬಂದಾರ ನೋಡ್ರಿ ನಿನ್ನೆ ಯಜಮಾನ್ರು. ಹಿಟ್ಟನ್ನು ಕೂಡ ಹಿಟ್ಟಿನ ಡಬ್ಬೆ ಹಾಕ್ಬೇಕು. ಮನೆ ಎಲ್ಲ ಗಜಿ ಬಿಜಿ ಗಲಿ ಬಿಲಿ ಅನ್ನಂಗೆ ಆಗಿಬಿಟ್ಟೈತ್ರಿ ಸದ್ಯಕ್ಕೆ. ಮನ್ಯಾಗ ಆರಾಮ್ಸೆ ಇದ್ದಾಗಿನ ಲೈಫ್ ಸ್ಟೈಲೇ ಬೇರೆ ಇತ್ತು, ಈಗಿನ ಲೈಫ್ ಸ್ಟೈಲೇ ಬೇರೆ ಆಗೈತ್ರಿ. ಇದು ಮ್ಯಾಗ ಮುಚ್ಚಿದ್ದೆ, ಈಗ ಅದಂತೂ ಊಟ ಮಾಡಿ ತಿಂದ್ಬಿಟ್ರೆ ಆಯ್ತು, ಖಾಲಿ ಮಾಡಿದ್ರಾಗತ್ತೆ. ಇಲ್ಲಿಕಪ್ಪ ಅಂದ್ರೆ ಉಳ್ದು ಬಿಡ್ತೀರಿ ಅದು. ಮತ್ತು ಮಧ್ಯಾಹ್ನ ತನಕ, ಮತ್ತು ಮಧ್ಯಾಹ್ನಕ್ಕೆ ಬಿಸಿದು ಏನಾದರೂ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ಮತ್ತು ಇದು ತಿನ್ನಂಗೆ ಅನ್ಸಂಗಿಲ್ಲ. ಚಪಾತಿ ಮಾಡಿ ಹಂಚಿನ ಮ್ಯಾಗನೇ ಹಾಲು ಇಟ್ಟಿನಿ. ಈಗ ಬರೋಣ ಅನ್ನಕ್ಕೆ ಇಟ್ಟಿನಿ ನೋಡಿರಿ ಫ್ರೆಂಡ್ಸ್. ಒಂದು ಸ್ವಲ್ಪ ಹೆಚ್ಚಿಗೆ ಇಟ್ಟಿನಿ ಇವತ್ತು. ಸಂಜೆ ಮಾಡಿ ಒಂದು ಸ್ವಲ್ಪ ಚಿತ್ರಾನ್ನ ಥರ ಮಾಡಿದ್ರೆ ಆಯಿತು. ಸ್ವಲ್ಪ ತಂಗಳು ಅನ್ನನ ಚಿತ್ರ ಅಂದ್ರೆ ಆರಿದ್ದನ್ನ ಚಿತ್ರಾನ್ನ ಮಾಡಿದ್ರೆ ಭಾಳ ಟೇಸ್ಟ್ ಆಗುತ್ತೆ ರೀ. ಸೊ ಅದಕ್ಕಂತೇಳಿ ಸ್ವಲ್ಪ ಫುಲ್ ಉದುರು ಉದುರು ಆಗಿರ್ತೈತಲ್ಲ ಹಂಗಂತೇಳಿ ಈಗ ಬಿಸಿ ಅನ್ನ ಮಾಡಿಬಿಡ್ತೀನಿ. ಸ್ವಲ್ಪ ಅಡ್ಗಿದು ಮೈಂಡ್ ರಿಲ್ಯಾಕ್ಸ್ ಆದಂಗೆ ಆಗುತ್ತಾ. ಎಷ್ಟು ಜಳ ಐತೆ ನೋಡಿರಿ, ಎಷ್ಟು ಜಳ ಸುರಿಯಕತ್ತೈತಿ. ಏನು ಹೇಳಕ್ಕೆ ಹೋದೆ ನೆನಪ ಹೋಗ್ಬಿಡ್ತು ನೋಡಿರಿ ಫ್ರೆಂಡ್ಸ. ನನ್ನ ಮಗ ಹೊರಗೆ ಆಟ ಆಡಕತ್ತಾನ ರೀ. ಈಗ ಒಂಚೂರು ಅನ್ನ ಮಾಡೋ ಗ್ಯಾಪ್ನೊಳಗೆ ಟೈಮ ಹನ್ನೆರಡುವರೆ ಹಾಕಿ ಬಂದೈತೆ ರೀ. ಆ್ಯಕ್ಚುಲಿ ನಂದು ಟೈಮಿಂಗ ವಿಡಿಯೋ ಬಿಡೋದು ಹನ್ನೆರಡುವರೆ ಮುಂಜಾನೆ ಹಾಕಿದ್ರೆ ಸಂಜೆ ಮಾಡಿ ಏಳುವರೆಗೆ ಹಾಕ್ತೀನಿ. ಈಗ ಮೊದ್ಲಿನಂಗೆ ಎಲ್ಲ ಟೈಮ್ ಕೂಡಲಾಗೈತೆ ರೀ. ವಿಡಿಯೋ ಮಾಡಿರ್ತೀನಿ, ಅಪ್ಲೋಡ್ ಆಗಿರಂಗಿಲ್ಲ, ಅರ್ಧ ಅಪ್ಲೋಡ್ ಆಗಿರ್ತೈತಿ. ಮತ್ತು ಡಾಟಾ ಪ್ಯಾಕ್ ಹಾಕ್ ಹಾಕ್ಕೊತೀನಿ, ಮತ್ತದು ಒಂದು ಅರ್ಧ ಅಪ್ಲೋಡ್ ಆಗಿರ್ತೈತಿ, ಮತ್ತು ಒಳ್ಳೆ ರಿಟರ್ನ್ ಟರ್ನ್ ಆಗಿಬಿಡ್ತೈತಿ ರೀ. ಈಗ ನೈಂಟಿ ಪರ್ಸೆಂಟ್ ಅಪ್ಲೋಡ್ ಆಗೈತೆ ಅಂತೇಳಿ ಅದು ನೆಟ್ ಖಾಲಿ ಆಗಿಬಿಡ್ತಂದ್ರೆ ಒಳ್ಳೆ ನಾ ಡಾಟಾ ರೀಚಾರ್ಜ್ ಮಾಡಿಕೊಂಡು ವಿಡಿಯೋ ಅಪ್ಲೋಡ್ಗೆ ಇಟ್ಟನಂದ್ರೆ ಹೊಳ್ಳಿ ಐವತ್ತು ಪರ್ಸೆಂಟು ನಲ್ವತ್ತು ಪರ್ಸೆಂಟು ಹಿಂಗೆ ಬರ್ತೈತೆ ಅದು. ಅದಕ್ಕಂತೇಳಿ ಎಕ್ರಲಾಡ್ತೀನಿ ರೀ ಹೆಂಗಾರ ಹೆಂಗಾರ ಸ್ವಲ್ಪ ಹಿಂದೆ ಮುಂದೆ ಬರಾಕತ್ತಾವು. ಅಂದ್ರೂ ಅನುಸರಿಸ್ಕೊಂಡು ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿರ್ತೀರಲ್ಲ, ಎಲ್ಲರಿಗೂ thank you ರೀ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿರಿ. ಈ ಸದ್ಯಕ್ಕೆ ನೋಡ್ರಿ ಅನ್ನ, ಉದುರಿಬ್ಯಾಳಿ ಪಲ್ಯ ಮತ್ತು ಶೇಂಗಾ ಚಟ್ನಿ, ಒಂದಿಷ್ಟು ಎಣ್ಣೆ ಹಾಕ್ಕೊಂಡಿನಿ ರೀ. ಬೆಳಗ್ಗೆದು ಒಂಚೂರು ಉಪ್ಪಿಟ್ಟು ತೊಗೊಂಡೀನಿ. ಮಗನಿಗೆ ಉದುರಿಬ್ಯಾಳಿ ಚಪಾತಿ ಹಾಕೀನಿ ರೀ ತಾಟ್ನ್ಯಾಗ. ನೀರು ಕೂಡ ತೊಗೊಂಡು ಕುಂತೀನಿ. ಇಲ್ಲೊಂದು ಸ್ವಲ್ಪ ಈ ಥರ ನೆರಳು ಬಂದೈತ್ರಿ ಈಗ ಬಾಕ್ಳ ಮುಂದೆ. ಇಲ್ಲೇ ಕುಂತ್ರಾಯ್ತು ಒಂಥರ ನೇಚರ್ದೊಳಗೆ ಖುಷಿ ಅಂತ ಅನ್ನಿಸ್ತದಂತೇಳಿ. ಲಗುಟ್ ಎದ್ದಿರ್ತೀವಿ ನೋಡ್ರಿ. ನಾಷ್ಟ ಆಗೈತಂದ್ರು ಈಗ ಹಸಿವು ಆಕತ್ ಬಿಟ್ಟೈತಿ. ಈಗ ತಿರ್ಗಾಡಿ ಮಾಡಿ ಲಗುಟ್ ಲಗುಟ್ ಕೆಲಸ ಮಾಡ್ಕೋತೀವಲ್ಲ ಹಂಗಾಗಿ. ಸೊ ಇವಾಗ ಊಟ ಮಾಡೋಣ ಬರ್ರಿ. ಅನ್ನನ ಮಸ್ತಾಗಿ ಹಳ್ಳೈತೆ ನೋಡ್ರಿ, ತುಂಬೈತೆ ಬೊಗಣಿ. ಸ್ಟಾರ್ಟಿಂಗೇ ಹೇಳಿದೆ ನಿಮ್ಗೆ ಎಷ್ಟು ಲೋಕೊಂದ ಮಾಡಾಕತ್ತೀನಿ ರೀ ಅಂತೇಳಿ. ಅನ್ನನ ಬಂದ್ ಮಾಡ್ಬಿಡಮ್ರಿ. ಏನ ಯಾಕ ಕುದಿಯಾಕತ್ತದಿಲ್ಲ ಹೇಳಿದ್ನಿಲ್ಲ. ಟೈಲ್ ಟೈಲ ಹೊಲಸು ಹೊಲಸ್ನೆ ಬ್ಯಾಡು. ಹೊಲಸು ಮಾಡ ಅಂದ್ರೆ ನಮ್ಮ ಜೀವ ನಿಮ್ ಕೂಡ ಆಗಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ತಿನ್ ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತ ಫ್ರೆಂಡ್ಸ. ಚಪಾತಿ ಮಾಡೀನ್ರಿ, ಬಿಸಿ ಚಪಾತಿ. ಇವು ಸಜ್ಜಿ ರೊಟ್ಟಿ ಒಂದು ಎರಡರಿಂದ ಮೂರು ಉಳ್ದವ್ರಿ ಅಷ್ಟೇ. ಅದಕ್ಕೆ ನಾನ ಉಂಡು ಖಾಲಿ ಮಾಡಿದ್ರೆ ಆಯ್ತು. ನನ್ಗೆ ಉದ್ರಿ ಬ್ಯಾಳಿ ಭಾಳ ಇಷ್ಟ ರೀ.
मला बी.
ನಿನ್ಗೆ ಉದ್ರಿ ಬ್ಯಾಳಿ ಇಷ್ಟ?
हम्म मम्मी ते एक ह्याचं असतंय की ग असले एवढे छोटे छोटे फुटाणीचे ते हे असते की
ಹ್ಞೂ ಸರ್ ವಟಾಣ ವಟಾಣ ಪೈಜೆ ಉದೇ ಕರು.
हम्म.
ನೀವು ವಟಾಣಿ ಪಲ್ಯ ಇಷ್ಟ ಅಂತ್ರಿ, ನಾಳೆ ಮಾಡ್ತೀನಂತ. ಬರ್ರಿ ಊಟ ಮಾಡೋಣಂತ. ಇದ್ರ ಕೂಡ ಇನ್ನ ಮೊಸರು ಇತ್ತಂದ್ರೆ ಇನ್ನ ಕಾಂಬಿನೇಷನ್ ಸೂಪರಾಗಿ ಆಗ್ತೈತ್ರಿ. ಮೊಸರು ಇಲ್ಲ, ಹಿಂಗೆ ಊಟ ಮಾಡಕತ್ತೀವಿ ಸದ್ಯಕ್ಕೆ. ಅವನಿಗೆ ಹಾಲು ಸಕ್ರೆ ಹಾಕಿ ಕೊಟ್ಟಿನಿ. ಈ ನೇಚರ್ದೊಳಗೆ ಊಟ ಖುಷಿ ಕೊಡ್ತೈತ್ರಿ. ಇನ್ನೂ ಒಂದು ರೊಟ್ಟಿ ಹೆಚ್ಚಿಗೆ ಹೋಗುತ್ತಂತನೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಸೊ ಹಾಗಾಗಿ ಏನ ಅನ್ನ ಉಣಲ್ರಿ, ಇಷ್ಟು ಊಟ ಮಾಡ್ಬಿಡ್ತೀನಿ. ಅವನಿಗೆ ಇಷ್ಟು ಬಿಸಿ ಅನ್ನ ಕೊಟ್ಟನೆ ಅಂದ್ರೆ ಊಟ ಕಂಪ್ಲೀಟ್ ಆಗುತ್ತೆ. ಇನ್ನ ಹೊಸ ಮನೆ ಕಡೆ ಹೋಗ್ಬೇಕ್ರಿ ಫ್ರೆಂಡ್ಸ. ಆದ್ರ ಬಿಸಿಲೊಂದು ರಣ ರಣ ಬಿಸಿಲು ಅನ್ನಕತ್ತೈತಿ. ಹಂಗಾಗಿ ಒಂದ್ ಸ್ವಲ್ಪ ಇಳುವತ್ತಾಗನ ಹೋದ್ರಾಯ್ತು ಅಂತೇಳಿ ಊಟ ಮಾಡೋಣ ಅಂತ.
कशाला येते मम्मी?
ಬರ್ರಿ ಎಲ್ಲರೂ, ಮತ್ತೆ ಲೇಟ್ ಆಗ್ತದ.
घर झालं आमचं, घर झालं.
ಹಾಂ ಹ್ಮ್ ಕಾಮ ಚಾಲು ಹಾಕಿರಿ. ಇದೆಲ್ಲ ವಾತಾವರಣ ಹೊಸ ಮನ್ಯಾಗಂತೂ ಖಂಡಿತವಾಗ್ಲೂ ಮಿಸ್ ಮಾಡ್ಕೋತೀನಿ. ಯಾಕಂದ್ರ ಅಪಾರ್ಟ್ಮೆಂಟ್ನಾಗ ಈ ಥರ ವಾತಾವರಣ ಸಿಗೋದೇ ಇಲ್ಲ. ಎಲ್ಲರೂ ಭಾಳ ಸರಿ ಕಮೆಂಟ್ ಮಾಡಿರ್ತೀರಿ ನಮ್ಮ ಹಳೆ ಮನೆ ಇದ್ದಾಗ, ಪ್ಲಾಟ್ನ್ಯಾಗ ಈ ಥರ ಸಿಗಂಗಿಲ್ರಿ, ನಿಮ್ಮದು ನೆಲದ ದರ್ಶಿಲೆ ಮನೆ ಇತ್ತಲ್ಲ ಸಿಟಿ ಒಳಗೆ, ನಿಮ್ಮದೇ ಲಕ್ಕಿ ನೋಡ್ರಿ ಅಂತಗೆ ಸಂತಿದ್ರಿ. ಬಟ್ ಅದು ಭಾಳ ದಿನ ಉಳಿಲಿಲ್ಲ ನೋಡ್ರಿ. ಮತ್ತು ನಾವು ಅಪಾರ್ಟ್ಮೆಂಟಾಗ ಇರೋ ಥರನ ಆಗ್ಬಿಡ್ತ. ಹಂಗಾಗಿ ಏನು ಒಳಗೆ ಕುಂದ್ರೋದು, ಮತ್ತು ಮನೆ ಒಳಗೆ ಕೂತು ಊಟ ಮಾಡೋದಂಕೂರ ಅಲ್ಲಿ ಹೋದ್ಮ್ಯಾಗ ಇದು ಐತೇ ಐತ್ರಿ. ಅದಕ್ಕೆ ಇಲ್ಲಿ ಸ್ವಲ್ಪ ಕೂತು ಇದನ್ನ ಎಲ್ಲ ಮೆಮೊರಿನೂ ಉಳಿತಾವು, ನಮಗೂ ಒಂದು ಖುಷಿನೂ ಕೊಡ್ತೈತಿ ನೇಚರ್ದೊಳಗೆ. ಆ ಆ ಹೊರಗೆ ಹೊಲ್ದಾಗ ಹೋಗಿ ಕುಂತು ಊಟ ಮಾಡಿ ಅನ್ನೋ ಒಂಥರ ಫೀಲ್ ಕೊಡಕತ್ತದ. ಅದಕ್ಕಂತೇಳಿ ಗಾಳಿ ಜೋರು ಬಿಡ್ತೀರಿ, ನನ್ನ ಮೊಬೈಲ್ ಎಲ್ಲಿ ಬೀಳುತ್ತಾನೆ ಹೆದರಿಕೆ ಬರತ್ತದ. ಮತ್ತು ಊಟ ಮಾಡಿ ಸಿಗ್ತೀವಿ, ಯಾಕಂದ್ರೆ ಅದು ಇಂಪಾರ್ಟೆಂಟ್ ರೀ ಮೊಬೈಲ್. ಈ ನನ್ನ ಮಗನ್ ನೋಡ್ರಿ ಫ್ರೆಂಡ್ಸ್, ಈ ಸದ್ಯಕ್ಕೆ ಆ ಸಾಬೂನುಗಳು ತಂದ್ವಿ ಅಪ್ಪ ಅಂತಂದ್ರೆ ಆಯ್ತು ನೋಡ್ರಿ. ಮತ್ತು ಆಟ ಚಾಲೂನೇ ಚಾಲು. ಹಳೆ ಮನೆಗೆ ಇದ್ದಾಗೂ ಅಷ್ಟೇ ರೀ, ಇಷ್ಟು ಕ್ಯೂಟ್ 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 ಇದ್ದ ನನ್ನ ಮಗ. ಹಳೆ ವಿಡಿಯೋನ ಬೇಕಿದ್ರೆ ಕಮ್ಯುನಿಟಿ ಪೋಸ್ಟ್ನಾಗ ಇನ್ನು ಮ್ಯಾಗ ಶೇರ್ ಮಾಡ್ತೀನಿ ನೋಡ್ರಿ ಹಳೆ ಮನೆಯದು. ಯಾಕಂದ್ರೆ ಭಾಳಷ್ಟು ಜನರು ನೋಡಿರಂಗಿಲ್ಲ, ಹೊಸ ಹೊಸ ಸಬ್ಸ್ಕ್ರೈಬರ್ ಬಂದಿರಿ ಈಗ. ಸೊ ಅಲ್ಲಿನ ಹಿಂಗೆ ರೀ, ಕಾಟದ ಮ್ಯಾಗ ಕುಂತ ಆಟ ಆಡೋದು ಇಬ್ರು. ಒಟ್ಟು ಸಾಬೂನಿಂದನೇ ಆಟ ಆಡೋದು, ಅರ್ಬಿಯಿಂದ ಗೊಂಬೆ ಮಾಡಿ ಆಟ ಆಡೋದು, ಒಟ್ಟು ಏನಿರುತ್ತೆ ಇದ್ದಿದ್ರಾಗನೇ ನನ್ನ ಮಕ್ಕಳು ಸಮಾಧಾನಲಿಂದ ತೃಪ್ತಿಯಿಂದ ಆಟ ಆಡ್ತಾರೆ ರೀ. ನಾನು ಅಷ್ಟೇ ಸಿಂಪಲ್ ಸಾಧಾರಣನೇ ಜಾಸ್ತಿ ಇರೋದಂಥದ್ದು. ಬಟ್ ಎಲ್ಲ ಆಸೆ ಎಲ್ಲರಿಗೂ ಇರುತ್ತೆ, ಯಾಕೆ ಇರಂಗಿಲ್ಲ ರೀ, ಎಲ್ಲನೂ ನೆರವೇರಿಸ್ಕೋಬೇಕಂತ ಇದ್ದೇ ಇರ್ತೈತಿ. ಸಮಯ ಮತ್ತು ಸಂದರ್ಭ ಯಾವಾಗ ಅದು ಕೂಡಿ ಬರ್ತಾ ಅವಾಗ ಎಲ್ಲರನ್ನೂ ಈಡೇರಿಸ್ಕೊಳೋದು ನೋಡ್ರಿ. ಒಟ್ಟಿನಲ್ಲಿ ಸ ಮಕ್ಕಳ ಆಟನೇ ಚಂದ ನೋಡ್ರಿಪ್ಪ ನೋಡಕ್ಕೆ. ಫ್ರೆಂಡ್ಸ, ನಾನು ನಿನ್ನೆ ಒಂದು ಟೈಟಲ್ ಹಾಕಿದ್ದೆ, ಬಟ್ ಆ ವಿಡಿಯೋದೊಳಗೆ ಏ ಪಿಲ್ಲು ಪಿಲ್ಲು ಅವಾಜ್ ಮಾಡ್ಬೇಡ ಸುಮ್ ಕುಂದ್ರ. ನಾನು ಟೈಟಲ್ ಹಾಕಿದ್ ನೋಡ್ರಿ, ನಮ್ಮ ಮನೆ ಡೇಟ್ ಫಿಕ್ಸ್ ಆಯ್ತು ಅಂತ ಹೇಳಿ ಗೃಹ ಪ್ರವೇಶದ್ದು ಡೇಟ್ ಫಿಕ್ಸ್ ಮಾಡಿದೇವ್ರಿ. ಯಾವಾಗಪ್ಪ ಅಂತಂದ್ರ ಇದು ಏನಪ್ಪಾ ತಲೆ ಬರೋದು ನೋಡ್ರಿ, ಅದು ಒಂದ್ ಕಡೆನ ಲಕ್ಷ್ಯ ಐತಿ. ಕುಡ್ಗುಡು ಕುಡ್ಗುಡು ಮಾಡ್ತಾರ, ಡಿಸ್ಟರ್ಬ್ ಆಗ್ತೈತಿ ವಿಡಿಯೋದಾಗ ಅಂತೇಳಿ. ಅಪ್ಪ ಒಂದ್ ಎರಡು ನಿಮಿಷ ಅಷ್ಟ ಸಾಬೂನ್ ತಗೊಂಡಾಡ. ಆಗಸ್ಟ್ ಹತ್ತನೇ ತಾರೀಕಿಗೆ ನಮ್ಮ ಮನೆಯ ಗೃಹ ಪ್ರವೇಶ ನಾವು ಇಟ್ಕೊಂಡಿದ್ವಿ ನೋಡ್ರಿ ಫ್ರೆಂಡ್ಸ.
ಹೊಸ ಮನೆ ಓಪನಿಂಗ್ ಅಂತಾನೆ ಹೇಳ್ಬೋದು. ಅಷ್ಟು ಖುಷಿ ಆಕತೈತಪ್ಪ ಅಂತಂದ್ರೆ ನಾವು ಎಕ್ಸ್ಪೆಕ್ಟ್ ಮಾಡಿರುವಂತ ಒಂದು ಖುಷಿ ಸಮಾಚಾರ ಈ ಒಂದು ತಾರೀಕಿಗೆ ಮಾಡ್ತೀವಪ್ಪ ಅಂತಂದ್ರೆ ಎಷ್ಟು ದಿನ ಅದೇನೋ ಆ ಇನ್ನ ಯಾವಾಗ ಯಾವಾಗ ಅಂತ ಎಲ್ಲರೂ ನೀವು ಕೇಳ್ತಿದ್ರಿ. ನನಗೂ ಏನಾದ್ರ ಬಗ್ಗೆ ಅಷ್ಟೊಂದೇನು ಆ ಅಂದ್ರೆ ಫಿಕ್ಸ್ ಅಂತ ಇರ್ಲಿಲ್ಲಲ್ಲ, ಹಂಗಾಗಿ ಅದು ಇನ್ನ ನನಗ ಅದ್ರ ಬಗ್ಗೆ ಭರವಸೆ ಇರ್ಲಿಲ್ಲ ಯಾವಾಗ ಮಾಡ್ತೀವಿ ಇನ್ನ ಏನಂತೇಳಿ. ಬಟ್ ಈಗಂತೂ ಫಿಕ್ಸ್ ಮಾಡಿದೀವ್ರಿ, ಆಗಸ್ಟ್ ಹತ್ತನೇ ತಾರೀಕಿಗೆ ನಮ್ಮ ಮನೆ ಓಪನಿಂಗ್, ಶ್ರಾವಣದ ಮೊದಲನೇ ವಾರ ನೋಡ್ರಿ ಓಪನಿಂಗ್ ಮಾಡ್ತೀವಿ. ಭಾಳಷ್ಟು ನನ್ ಕ್ಯೂರಿಯಾಸಿಟಿ ಐತಿ, ನನ್ನಷ್ಟೇ ನಿಮ್ಗೂ ಕ್ಯೂರಿಯಾಸಿಟಿ ಇರುತ್ತಾ ಅಂತ ಕೇಸಿ ನಾನು ಕೂಡ ಅನ್ಕೋತೀನಿ. ಯಾಕಂದ್ರ ನನ್ನನ್ನ ನಿಮ್ಮ ಮನಿ ಮಗಳ ತರ ನೋಡ್ತೀರಿ ಎಲ್ಲರೂ, ಅಕ್ಕ ತಂಗಿ ಎಲ್ಲಾ ರೀತಿಯಿಂದನೂ ನನ್ನನ್ನ ಸಾಕಷ್ಟು ಪ್ರೋತ್ಸಾಹ ಕೊಟ್ಟು ಹ್ಮ್ ಸಪೋರ್ಟ್ ಮಾಡಕತ್ತೀರಿ. ಹಾಗಾಗಿ ನಿಮ್ಮ ಜೊತೆಗೂ ಶೇರ್ ಮಾಡ್ಕೋಬೇಕಂತ ಅನ್ಸಿತ್ತು. ಸೊ ಆಗಸ್ಟ್ ಹತ್ತನೇ ತಾರೀಕಿಗೆ ನಮ್ಮ ಮನೆ ಓಪನಿಂಗ್ ನೋಡ್ರಿ. ಆ ಭಾಳ ಗ್ರ್ಯಾಂಡ್ ಅದು ಏನು ಮಾಡಂಗಿಲ್ರಿ, ಹಂಗ ಏನು ಸಾದಾ ಸಿಂಪಲ್ಲು ಕೂಡ ಮಾಡಲ್ಲ. ನಮ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಕರೆದು ಮಾಡಿ ಆ ಸ್ವಲ್ಪ ಪೂಜೆಗಳನ್ನ ಅದೆಲ್ಲಾನು ಕೂಡ ಮಾಡಿಸಿ ಹೋಮ ಅದೆಲ್ಲ ಮಾಡಿ ಆ, ಹೋಗ್ಬೇಕಂತ ಕೇಸಿ ಅನ್ಕೊಂಡಿವಿ ನಮ್ಮ ಹೊಸ ಮನೆಗೆ. ಹೊಸ ಮನೆಯೊಳಗ ನಮ್ಮ ಜೀವನ ಇನ್ನೂ ಒಂದು ಒಳ್ಳೆ ಹಂತದೊಳಗ ಹೋಗ್ಲಿ, ಇನ್ನೂ ಒಳ್ಳೊಳ್ಳೆ ರೀತಿಯಾದಂಥ ಒಂದು ಆ ನಾವು ಅನ್ಕೊಂಡಿರುವಂತ ಎಲ್ಲ ಆಸೆಗಳು ಈಡೇರಿಸ್ಕೊಳೋ ಥರ ನಮ್ಗ ಆ ದೇವ್ರು ನೆರವೇರಿಸ್ಲಿ. ಹೊಸ ಮನೆಯೊಳಗ ಇನ್ನೂ ಒಂದು ಹೊಸ ಉಲ್ಲಾಸ ಉಕ್ಲಿ, ಖುಷಿ ಉಕ್ಲಿ ಅಂತೇಳಿ ನೀವೆಲ್ಲರೂ ನನಗೆ ಆಶೀರ್ವಾದ ಮಾಡಬೇಕು. ಸೊ ಏನಪ್ಪಾ ಅಂತಂದ್ರೆ ನಂದೇ ನನ್ನ ಒಂದು ಪ್ಲಾನಿಂಗ್ ಪ್ರಕಾರ ನಾನು ಜೂನ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಫಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಹೇಳ್ಬೇಕಪ್ಪ ಅಂತಂದ್ರ ಅಂದ್ರೆ ಈಗೆಲ್ಲ ಮಳೆಗಾಲ ನೋಡ್ರಿ, ಈಗೆಲ್ಲ ಜೂನಿಂದ ಮಳೆಗಾಲ, ಜುಲೈ ಅದಕ್ಕೆಲ್ಲ ಸ್ಟಾರ್ಟ್ ಆಗ್ತದ ಮಳೆಗಾಲ. ಇಲ್ಲೆಲ್ಲ ಹೆಂಗೈತಿ ನೀವು ಕೂಡ ನೋಡಿರ್ತೀರಿ, ಭಾಳ ಹೈರಾಣ ಐತ್ರಿ ನೀರು ಹುಡುಗೋದು, ಸ್ವಲ್ಪ ಸೋರೋದು ಮಾಡೋದು. ಅದಕ್ಕಂತೇಳಿ ಮಳೆಗಾಲ ಅನ್ನೋಷ್ಟೊತ್ತಿಗೆ ಹೋಗ್ಬಿಟ್ರಾಯ್ತು. ನಮ್ಮ ಮನೆ ಹ್ಮ್ ಬಾಡಿಗೆನೂ ಕೂಡ ನಾವು ಐದನೇ ತಾರೀಕಿಗೆ ಕೊಡ್ತೀವಿ ನೋಡ್ರಿ. ಸೊ ಹಾಗಾಗಿ ಮತ್ತ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಾವು ಸಿಂಪಲ್ ಆಗಿ ಇಬ್ರು ಮುತ್ತೈದೆಯರನ್ನ ಉಣಿಸಿ ಸ್ವಲ್ಪ ಹಾಲು ಉಕ್ಕಿಸಿ ಹೋಗ್ಬಿಟ್ರೆ ಆಯ್ತಂತ ಕೇಸಿ ನನ್ನ ಅಭಿಪ್ರಾಯ ಇತ್ತು. ಬಟ್ ಮುಂದೆ ಸ್ನೇಹಗ ಸೆಪ್ಟೆಂಬರ್ದಾಗ ಹತ್ತು ಮುಗಿದು ಹನ್ನೊಂದು ಚಾಲು ಆಗ್ತಾವ್ರಿ. ಈಗ ಯಾರನ್ನೂ ಕರೆಯೋದ್ ಬೇಡ, ಬರೀ ನಮ್ಮ ನಾದಿಂದೇರ್ನ ಇಬ್ಬರನ್ನು ಕರೆದು ಅವ್ರಿಗೆ ಮುತ್ತೈತನ ಮಾಡಿ ಸಿಂಪಲ್ ಆಗಿ ಎಲ್ಲ ಒಂಚೂರು ಅಡುಗೆ ಅದೆಲ್ಲ ಮಾಡಿ ಅಷ್ಟು ಹಾಲು ಉಕ್ಕಿಸಿ ಎಲ್ಲ ಮಾಡಿ ಸಿಂಪಲ್ ಆಗಿ ಹೋದ್ರಾಯ್ತು. ಮತ್ತು ಆಮೇಲೆ ಆ ಸ್ನೇಹಗ ಹತ್ತೋಗಿ ಹನ್ನೊಂದರಾಗ ಬೀಳ್ತೈತಿ ನೋಡ್ರಿ. ಆವಾಗ ಉಡ್ದಟ್ಟಿ ಅಂತ ಮಾಡ್ತಾರೆ ನಮ್ಮ ಕಡೆ, ಉಡ್ದಟ್ಟಿ, ನಾರಿದಟ್ಟಿ, ಈ ಕಡೆ ಹುಟ್ಗಿರ್ಣಿ ಅಂತಾರೆ ಸೊಲ್ಲಾಪುರ ಸೈಡ್ ಎಲ್ಲ ಹುಟ್ಗಿರ್ಣಿ ಅಂತಾರ. ಅದನ್ನ ಮಾಡುವಾಗ ಇವಾಗ ಓಪ್ಲಿಂಗಿಗೆ ಯಾರನ್ನೂ ಕರ್ದಿರಂಗಿಲ್ಲಲ್ಲ, ಮತ್ತ ಆ ಟೈಮ್ದಾಗ ಎಲ್ಲರನ್ನು ಕರೆದು ಒಂದ್ ಫಂಕ್ಷನ್ ಆದಂಗ ಆಗ್ತೈತಿ, ಎಲ್ಲರೂ ಮನಿ ನೋಡ್ದಂಗುನು ಆಗ್ತೈತಿ ಅಂತೇಳಿ ನಾನು ಐಡಿಯಾ ಮಾಡ್ಕೊಂಡಿದ್ದೀನಿ ರೀ. ಬಟ್ ಅದು ಟೈಮ್ ನೆರವೇರ್ಲಿಲ್ಲ. ಫ್ಯಾಮಿಲಿ ಒಳಗೆ ಈಗ ಸ್ವಲ್ಪ ಬೇರೆ ಕಡೆ ಬೇರೆದು ಫಂಕ್ಷನ್ ಬೇರೆಯವ್ರದ್ದು ಫಂಕ್ಷನ್ ಇತ್ತು. ಹಾಗಾಗಿ ಎಲ್ಲಾನು ಸದ್ಯಕ್ಕೆ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತಂದ್ರೂ ಇನ್ನೊಬ್ಬರದ್ದು ಮಾತನ್ನು ನಾವು ಕೇಳ್ಬೇಕಾಗ್ತೈತಿ ಫ್ಯಾಮಿಲಿ ಅಂತ ಅಂದ್ಮ್ಯಾಗ. ಹಾಗಾಗಿ ಅದರಿಂದ ನಮ್ಗದು ಆ ಟೈಮ್ ಸಾಧಿಸ್ಲಿಲ್ಲ. ಯಜಮಾನ್ರಿಗೂ ಆ ಥರ ಇಷ್ಟ ಇರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರೆ. ನಂದೇನು ಸುಮ್ಮನೆ ಯಾಕೆ ಸದ್ಯಕ್ಕೆ ಖರ್ಚು ಮಾಡೋದು, ಮುಂದೆ ಇನ್ನೂ ಒಂದು ಫಂಕ್ಷನ್ ಕೂಡ ಐತಿ, ಭಾಳ ದಿನನೂ ಇಲ್ಲ, ಹೋಗ್ಬಿಟ್ರಾಯ್ತು. ಅಲ್ಲಿ ಹೋದ್ಮ್ಯಾಗ ಉಡ್ದಟ್ಟಿಗೆ ಎಲ್ಲರೂ ಬಂದೇ ಬರ್ತಾರಲ್ಲ, ಆವಾಗನೇ ಮನಿನೂ ನೋಡ್ದಂಗೆ ಆಗುತ್ತಾ, ಆ ಫಂಕ್ಷನ್ಗೂ ಅಟೆಂಡ್ ಆಗ್ತೈತಿ. ಎರಡೆರಡು ಸರಿ ಎಲ್ಲಾರು ಸುಮ್ಮನೆ ಯಾಕೆ ಹೈರಾಣ್ ಮಾಡೋದು, ದೂರ ದೂರಿಂದ ಎಲ್ಲರೂ ಬರ್ತಾರ ಈ ಥರ. ಮತ್ತು ದೀಪಾವಳಿ ಸುಟ್ಟಿ ಅಷ್ಟೊತ್ತಿಗೆ ಮಕ್ಕಳದೆಲ್ಲ ಸಾಲಿ ರಜೆ ಇರ್ತೈತಿ ನೋಡ್ರಿ. ಅವಾಗ ಮಾಡಿದ್ರೆ ಇದ್ರು ಬರೋರ್ಗೆ ಹೋಗೋರ್ಗೆ ಎರಡೆರಡು ದಿನ ಅಡ್ವಾನ್ಸ್ ಬಂದು ಫಂಕ್ಷನ್ ಆದ್ಮ್ಯಾಗ ಒಂದ್ ಎರಡು ದಿನ ಆರಾಮ್ಸೆ ಇರೋದಿಕ್ಕ ಮಾಡೋದಿಕ್ಕ ಹೊಸ ಮನೆಯೊಳಗೆ ಅವ್ರಿಗೆ ಖುಷಿ ಇರ್ತೈತಿ. ಹೊಸ ಮನ್ಯಾಗ ಎರಡು ದಿನ ಇದ್ರ ಅವ್ರಿಗೆ ಸಂತೋಷ ಆಗ್ತೈತಿ ಅಂತ ನನ್ನ ಅಭಿಪ್ರಾಯ ಇತ್ತು. ಬಟ್ ಅದು ಸಾಧಿಸ್ಲಿಲ್ಲ ಟೈಮ್. ಹಾಗಾಗಿ ಯಾಕಂದ್ರೆ ಈಗ ನಮ್ಮ ನಾದಿಂದರಿಗೇನೆ ನಾ ಮುತ್ತೈತನ ಊಟ ಮಾಡಿಸ್ತಿದ್ದೆ ನೋಡ್ರಿ. ಹಾಗಾಗಿ ಸೊ ಅನುಕೂಲ ಆಗದೆ ಇರೋ ರೀತಿಯಾಗಿ ನಾನು ಅದನ್ನ ಮತ್ತು ಯಜಮಾನ್ರು ಇಷ್ಟ ಇರ್ಲಿಲ್ಲ ಅವರಿಗೆ, ಬೇಡ ಒಮ್ಮೆ ಮಾಡಿ ಹೋಗೋಣಂತ ಸುಮ್ಮನೆ ಎಲ್ಲ ಜಾಗಿನ್ಯಾಗ ಹೋದ ಜಾಗಿನ್ಯಾಗ ಎಲ್ಲ ವಾಸ್ತು ಪ್ರಕಾರ ಶಾಂತಿ ಮಾಡಿ ಹೋದ್ರೇನೆ ಸಮಾಧಾನ. ಮತ್ತ ಅಲ್ಲಿ ಹೋಗೋಣ, ಈಗ ನಮ್ಗೆ ಎಷ್ಟೋ ಜೀವನದಾಗ ಕಾಡಾಟಗಳು ಬಂದು ಹೋಗ್ತಿರ್ತಾವು. ಆ ಹಂಗಾಗಿ ಈಗ ಹಳೆ ಮನೆ ಇದ್ದಾಗೂ ಸಾಕಷ್ಟು ಜೀವನ ಹೈರಾಣ ಇತ್ತು ಫ್ರೆಂಡ್ಸ್ ಅಲ್ಲಿ. ಅಷ್ಟೇ ನಾವು ನೆಮ್ಮದಿಯಾಗಿನೂ ಕೂಡ ಇರ್ತಿದ್ವಿ. ಬಟ್ ಅದಕ್ಕೂ ಮೇಲೇನೆ ಭಾಳ ಜೀವನದೊಳಗ ಏರಿಳಿತ ಬಂದು ಹೋಗ್ಬಿಟ್ಟಿದಾವ. ಎಲ್ಲಾ ಕಡೆ ಇರ್ತಾವ, ಇಲ್ಲ ನಂಗಿಲ್ಲ. ಬಟ್ ಹೊಸ ಮನೆಗೆಲ್ಲಾನು ಹೊಸದೊಂದು ಪಿಲ್ಲರ್ ಹಾಕಿನೇ ಮಾಡಿರೋದ್ರಿಂದ ಸುಮ್ಮನೆ ಆ ಥರ ಮಾಡೋದು ಬೇಡ, ಸ್ವಲ್ಪ ಪೂಜೆ ಅದೆಲ್ಲ ಮಾಡ್ಕೊಂಡು ಹೋಗೋಣ, ನಮ್ ನಮ್ ಬೇಕಾದವರಿಗೆ ಎಷ್ಟು ಕರೆದು ಮಾಡಿ ಪ್ರಸಾದ ಎಲ್ಲ ಮಾಡಿದ್ರ ಅದು ಒಳ್ಳೇದನೆ. ವಾಸ್ತು ಶಾಂತಿ ಅಂತಂದ್ರ ಅದು ವಾಸ್ತು ಶಾಂತಿ ಆಗ್ಲೇಬೇಕು, ಆಮೇಲೆ ನಾವು ಹೋದ್ರ ಚಲೋ ಆಗ್ಲಿ, ಮುಂದೆಲ್ಲ ಒಳ್ಳೇದಾಗತ್ತ ಅನ್ನೋದು ಯಜಮಾನ್ರದ್ದು ಒಂದು ಅಭಿಪ್ರಾಯ ಇತ್ತು. ಅದು ಒಳ್ಳೇದೇ ಇಲ್ಲ ಅಂತಲ್ಲ. ಬಟ್ ನಂದೇನು ಖರ್ಚಿನ ವಿಚಾರ ನೋಡ್ಕೋಬೇಕ್ರಿ ಪ್ರತಿಯೊಂದಕ್ಕೂ. ಈಗ ನಾ ಮೊನ್ನೆ ಕಿವೇನ್ ಮಾರ್ದೆ, ನಮ್ಮ ತಾಳಿ ಸರ ಮಾರ್ದ್ವಿ, ಲಾಕೆಟ್ ಮಾರ್ದ್ವಿ, ಎಲ್ಲಾನು ಒಂದು ಮನಿಗೋಸ್ಕರನೇ ಬಿಡ್ರಿ. ಅದೇನ್ ಬಂಗಾರ ನಾಳೆ ರೊಕ್ಕ ಬಂದು ದೇವ್ರ ದಯದಿಂದ ಯೂಟ್ಯೂಬ್ ನಂದು ಒಳ್ಳೆ ರೀತಿಯಾಗಿ ವ್ಯೂಸ್ ಕೊಡಕತ್ತು ಅಂದ್ರ ಆ ಒಬ್ರದ್ದು ಖರ್ಚು ಮಾಡಿದ್ರು ಇನ್ನೊಬ್ರದ್ದು ಸ್ವಲ್ಪ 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 ಉಳಿಸ್ಕೊಂಡು ಮುಂದೆ ಅವ್ರು ಚಲೋ ಮಾಡಿದ್ರ ಬಂಗಾರ ತಗೋಬಹುದು. ಟೈಮ್ ಭಾಳ ಆಗಲ್ರಿ ಬಂಗಾರ ತಗೋಬೇಕಂದ್ರ. ಕೈಯಾರ ರೊಕ್ಕಿದ್ದು ಅಂದ್ರೆ ಅಂಗಡಿಗೆ ಹೋಗೋದು ಎಷ್ಟೊತ್ರಿ, ಹೌದೇನಿಲ್ರಿ? ಹಂಗಾಗಿ ಮೊದಲ ಮನಿ ಆಗ್ಲಿ, ಅದನ್ನು ಒಂದ್ ದೊಡ್ಡ ಕೆಲ್ಸನೇ ಅಲ್ರಿ, ಅದನ್ನು ಒಂದ್ ಆಸ್ತಿನೇ ಎಲ್ಲ ಮನಿ ಮಾಡ್ಕೊಳೋದನು. ಸಣ್ಣ ಪುಟ್ಟದ್ ಬೇಕಾಗಿದ್ದಕ್ಕೆಲ್ಲಾನು. ಮತ್ತ ಇಷ್ಟು ದಿನ ಯಾರಿಗೂ ಏನು ಕೈ ಚಾಚದೇನೆ, ಈಗ ಕೊನೆ ಹಂತದೊಳಗೆ ಯಾಕ ಸುಮ್ನೆ ಇದು ಮಾಡ್ಬೇಕು ಬೇಡ ಅಂತ ಹೇಳ್ಕೇಸಿ ನಾನೇನ್ ಮಾಡ್ದೆ, ಈಗ ಇದ್ದಂಗೆ ಹೋಗ್ಬೇಕಂತೇಳಿ ಅಭಿಪ್ರಾಯ ಅನ್ಕೊಂಡಿದ್ದೆ. ಬಟ್ ಅದು ಬೇಡ ಅಂತಂದ್ರೆ ಯಜಮಾನ್ರು ಸರಿ ಪರವಾಗಿಲ್ಲ ಅಂತೇಳಿ ನಾನು ನಿನ್ನೆ ವಿಡಿಯೋದೊಳಗೆ ಶೇರ್ ಮಾಡಿದ್ನಲ್ಲ. ಬಟ್ ಅದು ಇನ್ನ ಕಮೆಂಟ್ಸ್ಗಳು ಬರಾಕತ್ತಿದ್ವು. ಬಟ್ ಅದು ವಿಡಿಯೋ ರನ್ನಿಂಗ್ದಾಗೆ ನಾ ಮತ್ತೆ ಈಗ ವಿಡಿಯೋನ ಮಾಡಕತ್ತೀನಿ. ಇನ್ನು ಯಾವ್ಯಾವ ಥರ ಕಮೆಂಟ್ಸ್ ಮಾಡ್ತೀರಿ ಗೊತ್ತಿಲ್ಲ. ಸೊ ಒಟ್ಟಿನಲ್ಲಿ ನಾವು ಅನ್ಕೊಂಡಿರುವಂಥ ಒಂದು ಕನಸು ನನಸಾಗುವಂಥ ಒಂದು ಶುಭಗಳಿಗೆ ಬರಾಕತ್ತೈತಿ.
ದೇವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ, ನಮ್ಮ ಸತತ ಪ್ರಯತ್ನ ಅಂತ ಹೇಳಕನೆ ಇಷ್ಟಪಡ್ತೀನಿ ನೋಡ್ರಿ ಫ್ರೆಂಡ್ಸ. ಯಾಕಂದ್ರೆ ಎಲ್ಲರಿಗೂ ಒಂದು ಆಸೆ ಇದ್ದೇ ಇರ್ತೈತಿ ಮನಿ ಮಾಡ್ಕೋಬೇಕಂತೇಳಿ. ಯಾರಿಗೆಲ್ಲ ಮನಿ ಇರಲ್ಲ ನೋಡ್ರಿ, ಅವ್ರ ಕಷ್ಟನ ಭಾಳ ಸಹಜ ರೀತಿಯೊಳಗೆ ಅರ್ಥ ಮಾಡ್ಕೋತೀನಿ. ನನ್ನ ಒಂದು ಆ ಪರಿಸ್ಥಿತಿನ ನೀವು ಕೂಡ ಭಾಳ ಜನ ಅರ್ಥ ಮಾಡ್ಕೊಂಡಿರಿ. ನನಗೆ ಯೂಟ್ಯೂಬ ಸಾಕಷ್ಟು ಕೊಟ್ಟೈತಿ ನೋಡಿ ಫ್ರೆಂಡ್ಸ್, ಅದಕ್ಕೆ ಯಾವತ್ತೂ ಚಿರಋಣಿ ಆಗಿರ್ತೀನಿ. ನನ್ನ ಯೂಟ್ಯೂಬ್ ಫ್ಯಾಮಿಲಿಯಾಗೂ ನಾನು ಚಿರಋಣಿ ಆಗಿರ್ತೀನಿ. ಇದರಿಂದ ನನ್ನ ಮನೆಗೆ ನಾನೊಂದು ಕೆಲಸ ಮಾಡ್ಕೊಳಕತ್ತೀನಲ್ಲ, ಇದರಿಂದ ಬಂದಂಥ ದುಡ್ಡಿನಿಂದ ಅಂತೇಳಿ. ಆದ್ರ ನಾನು ಮಾಡುವಂಥ ಕೆಲ್ಸಕ್ಕೆ ಇದು ನಾ ಕೊಡೋಂಥ ಕಷ್ಟಕ್ಕೆ ಏನೂ ಅಲ್ಲ ಈ ಪೇಮೆಂಟ. ಆದ್ರೂ ಏನೋ ಅದರಿಂದ ಒಂದು ನನ್ನ ಅಳಿಲಿ ಸೇವಾ ಅಂತ ಹೇಳ್ತಾರಲ್ರಿ, ಆ ಥರ ಬಂದಿದಂಥ ಪೇಮೆಂಟ್ನೊಳಗೆ ಈ ಥರ ಎಲ್ಲ ಖರ್ಚುಗಳನ್ನ ಮಾಡ್ಕೊಳಕತ್ತೀನಲ್ಲ, ಅದು ನನಗೆ ಭಾಳ ಅಂದ್ರೆ ಭಾಳ ತೃಪ್ತಿ ಕೊಡ್ತೈತಿ, ಸಮಾಧಾನ ಕೊಟ್ಟೈತಿ, ಮನ್ಸು ನಿರಾಳ ಆದಂಗೆ ಆಗೈತಿ, ಆ ಥರ ಆಗೈತಿ ನೋಡ್ರಿ ಫ್ರೆಂಡ್ಸ. ಓಕೆ ರೀ, ಇದಂತೂ ಹೇಳ್ಬೇಕಾಗಿತ್ತು ನಿಮ್ಮ ಜೊತೆಗೆ ಹೇಳ್ಕೊಂಡಂತೀನಿ. ಜಾಸ್ತಿ ಸಿಂಪಲ್ ಇಲ್ಲ, ಜಾಸ್ತಿ ಗ್ರ್ಯಾಂಡು ಇಲ್ಲ, ಆ ಥರ ನಾವು ಫಂಕ್ಷನನ್ನು ಮಾಡ್ಬೇಕಂತ ಕೇಸಿ ಫಿಕ್ಸ್ ಮಾಡ್ಕೊಂಡಿದ್ವಿ ನೋಡ್ರಿ. ಇನ್ನಷ್ಟು ವಿಷಯಗಳು ಶೇರ್ ಮಾಡ್ಕೊಂಡು ಅದಾವ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದಲ್ಲಿ. ಧನ್ಯವಾದಗಳು. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಂತ ಪ್ರತಿಯೊಬ್ಬರು ನನ್ನ ಯೂಟ್ಯೂಬ್ ಕುಟುಂಬಕ್ಕೆ. Thank you, bye.